ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಯಾವುದೇ ಒಂದು ಇದನ್ನ ಸ್ಕೈ ಅಂದ್ಬಿಟ್ಟು ನೆಲಮಂಗ್ಲದಲ್ಲಿ, ಅದು ಏನು ಮೀನಿಂಗ್ ಅಂತ ಗೊತ್ತಿಲ್ಲ, ಸ್ಕೈ ಅಂತ ಇದೆ, ಗೋಲ್ಡ್ ಅಂಡ್ ಡೈಮಂಡ್ಸ್ ಅಂದ್ಬಿಟ್ಟು. ಈ ಅಂಗಡಿ ನೇಮೇ ಇದು. ನಾನು ತುಂಬಾ ದಿನದಿಂದ ಒಂದು ಆಸೆ ಇತ್ತು ಫ್ರೆಂಡ್ಸ್, ಡೈಮಂಡ್ದು ನೋಸ್ ಪಿನ್ ಮೂಗ್ಬಟ್ಟನ್ನ ತಗೊಬೇಕು ಅಂತ. ತಗೊಂಬಂದೆ ನಾನು. ಇದೇನೋ ಗಿಫ್ಟ್ ಕೊಟ್ಟಿದ್ದಾರೆ, ಏನು ಅಂತ ಗೊತ್ತಿಲ್ಲ, ಓಪನ್ ಮಾಡೋಣ. ಜಸ್ಟ್ ಈಗ ತಗೊಂಬಂದೆ ನಾನು. ತುಂಬಾ ಚೆನ್ನಾಗಿದೆ, ನೀವು ಒಮ್ಮೆ ಟ್ರೈ ಮಾಡ್ಬೋದು. ನಿಮ್ಗೆ ಏನು ಇಷ್ಟನೋ ಅದನ್ನ ತಗೊಳ್ಳಿ. ತುಂಬಾನೇ ಅಂದ್ರೆ ಕಲೆಕ್ಷನ್ ತುಂಬಾ ಇದೆ, ಬೆಳ್ಳಿದಾಗಿರ್ಬೋದು, ಏನು ಅಂತ ಗೊತ್ತಿಲ್ಲ. ಸಾಮಾನ್ಯ ಅನ್ಕೊಂಡೆ ನಾನು, ನನ್ಗೊಂದ್ಸಲ ಸಿಕ್ಕಿತ್ತು, ಏನೋ ಈ ತರದ್ದು ಸಿಕ್ಕಿತ್ತು, ಹಂಗಾಗಿ ಅನ್ಕೊಂಡಿದ್ದೆ. ಲೋಟ ಸ್ಕೈದು ನೋಡಿ, ನನಗೆ ಅತುಲ್ಯ ಫ್ಯಾಷನ್ ಅಲ್ಲಿ ಸಿಕ್ಕಿತ್ತು ಒಂದ್ಸಲ. ಲೋಟಗಳು ಸೇಮ್ ಕೊಟ್ಟಿದ್ದಾರೆ, ಗ್ಲಾಸ್ ಇದು ಅಷ್ಟೇ ಸೇಮ್ ಅನ್ಸುತ್ತೆ, ಗಿಫ್ಟ್ ಆಗಿ ಸಿಕ್ತು ಇದು. ಲೋಟಗಳು. ಇನ್ನೊಂದು ಭಯ, ಇದು ಒಡೆದೋಗ್ಬಿಡುತ್ತೆ ಅನ್ನೋ ಭಯ ಇದು. ಓಕೆ, ಸರಿ, ಕೇರ್ಫುಲ್ ಆಗಿ ಇಟ್ಕೊಬೇಕಿದು. ಮತ್ತೆ ನಾನು ತಗೊಂಬಂದಂತಹ, ಮತ್ತೆ ನಾನು ಏನು ಅಂದ್ರೆ ಡೈಲಿ ಸ್ಕೀಮ್ ಅಂತ ಏನೋ ಇದೆಯಂತೆ, ಡೈಲಿ 200 ರುಪೀಸ್ ಕ್ಯಾಶ್ ಕಟ್ಟೋದು. ನನಗೆ ಇವತ್ತು ಸಿಕ್ಕಿದ ಗ್ರಾಮು 0 ಮಿಲಿ ಅನ್ಸುತ್ತೆ, 30 ಮಿಲಿ ನನಗೆ ಸಿಕ್ತು ಇವತ್ತು. ಗೋಲ್ಡ್ ನಾನು ಇವತ್ತು ಕಟ್ಬಿಟ್ಟು ಬಂದೆ, 30 ಮಿಲಿ ಅಷ್ಟು ನನಗೆ. ಅವತ್ತಿನ ರೇಟ್ ಏನಿರುತ್ತೋ ಇವತ್ತಿನ ರೇಟ್ ಕೂಡ ಹಾಕಿದ್ದಾರೆ ನೋಡಿ, 6,670 ರೂಪಾಯಿ. ಅಂದ್ರೆ ಅವತ್ತಿನ ರೇಟ್ ಏನಿರುತ್ತೆ ಆ ರೇಟಿಗೆ ನನಗೆ, ಇವತ್ತಿನ ರೇಟಿಗೆ ನನಗೆ ಸಿಕ್ಕಿದ್ದು 30 ಮಿಲಿ. ಓಕೆ, ನಾನು ಒಂದು ಏನೋ ಒಂದು ಇನ್ವೆಸ್ಟ್ ಮಾಡ್ದಂಗಾಯ್ತು. ಚಿಕ್ಕದೇ ಇರ್ಬೋದು ಅಂದ್ಕೊಂಡು ತಗೊಂಬಂದಿದ್ದೀನಿ. ಮತ್ತೆ ಇದು ನಾನೇನು ಡೈಮಂಡ್ ನೋಸ್ ಪಿನ್ ತಗೊಂಬಂದೆ. ತುಂಬಾನೇ ಇದನ್ನ ಕೊಟ್ಟರು ಫ್ರೆಂಡ್ಸ್, ಏನು GST ಎಲ್ಲ ಇದೆ. ನನಗೆ ಡಿಸ್ಕೌಂಟ್ ಕೊಟ್ಟಿದ್ದಾರೆ ನೋಡಿ, ಲೆಸ್ ಡಿಸ್ಕೌಂಟ್ ಬಂದು 3,200 ರೂಪಾಯಿ ಡಿಸ್ಕೌಂಟ್ ಕೊಟ್ಟರು. ಟೋಟಲ್ ಅದು ಬಂದು 14,891 ಇತ್ತು. ಮತ್ತೆ GST ಕೂಡ ಇದೆ. ಇದು GST ನೋಡಿ, 1%, 1.5%, SGST 174. ತುಂಬಾನೇ ಚೆನ್ನಾಗೈತೆ. ಲೈಟ್ ವೆಯ್ಟ್ ಜ್ಯುವೆಲರಿ ಅಂತೂ ತುಂಬಾನೇ ಚೆನ್ನಾಗೈತೆ. ಬೇಕು ಅಂದ್ರೆ ನೀವು ಯಾರಾದ್ರೂ ಕೇಳಿದ್ರೆ ಹೋಗಿ ಮಾಡಿ ಅಲ್ಲಿ ಒಂದು ವಿಡಿಯೋ ಮಾಡಿ ಅಂದ್ರೆ ಖಂಡಿತ. ನನ್ಗೆ ಅದು ಇಷ್ಟ ಆಗ್ಲಿಲ್ಲ. ಓ, ಇವ್ರೇನ ಪ್ರಮೋಷನ್ ಮಾಡೋದಕ್ಕೆ ಮಾಡ್ತಾರೋ ಅಂದ್ಬಿಟ್ಟು ನನ್ಗೆ ಆ ಥರ ಯಾವುದು ಇಷ್ಟ ಇಲ್ಲ ಪ್ರಮೋಷನ್ ಮಾಡೋದು ಅದೆಲ್ಲ. ನಾನು ತಂದಿದ್ದೀನಿ, ಅದಕ್ಕೋಸ್ಕರ ಬಿಲ್ ಸಮೇತ ತೋರಿಸ್ತಿದ್ದೀನಿ ಯಾವ್ದು ತಗೊಂಡೆ ಅಂತ. ಡೈಮಂಡ್ ರಿಂಗು ಫ್ರೆಂಡ್ಸ್, ಇದು ಬಂದು ನಾನು ಫಸ್ಟ್ ಟೈಮ್ ತಗೊಂಡಿರೋದು ನೋಡಿ, ಇಲ್ಲಿ ಡೈಮಂಡ್ ನೋಸ್ ಪಿನ್ ಅಂತ ಇದೆ. ಫಸ್ಟ್ ಟೈಮ್ ತಗೊಂಡಿರೋದು, ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ಅವ್ರು ಹೇಳಿದ್ರು, ಎಲ್ಲ ವಿವರವಾಗಿ ಹೇಳಿದ್ರು. ಅದಕ್ಕೆ ಒಂದು ಇದು ಸಿಕ್ಕಿದೆ ನೋಡಿ. ಏನು ಅಂದರೆ ಈ ಥರ ಒಂದು ಏನು ತಗೊಂಡಿರ್ತೀವಿ ಅದಕ್ಕೆ ನನಗೆ ಒಂದು ಈ ಥರ ಕೊಡ್ತಾರಂತೆ, ಇಂಟರ್ನ್ಯಾಷನಲ್ ಇದು ಸರ್ಟಿಫಿಕೇಟ್ ಅಂತ. ನಾನು ಏನು ನೋಸ್ ಪಿನ್ ತಗೊಂಡಿದ್ದೀನಿ ಅದ್ರ, ಆದರೆ ಇಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದೆ. ಹೇಳ್ಬೇಕು ಅಂದರೆ ಪುಟ್ಟದು. ಏನು ಚಿತ್ರ ಇದೆ ಅದು ತೋರಿಸ್ತೀನಿ ನಾನು ನಿಮಗೆ. ನನಗೆ ತುಂಬ ದಿನದಿಂದ ಒಂದು ಆಸೆ ಇತ್ತು. ನೋಡಿ ಎಷ್ಟು ಪುಟ್ಟದಾಗಿದೆ, ಅಷ್ಟು ಚಿಕ್ಕದು ಫ್ರೆಂಡ್ಸ್. ಏಯ್ ಸರಿ, ಹಿಂಗೆ ತೆಗೆದ್ಬಿಡ್ತೀನಿ. ನೋಡಿ ಇಷ್ಟು ಪುಟ್ಟದು, ನೋಡಿ ಎಷ್ಟು ಚಿಕ್ಕದಾಗಿದೆ ಅಂದರೆ ಚಿತ್ರದಲ್ಲಿ ದೊಡ್ಡದಾಗಿದೆ. ಇದಕ್ಕೆ ನಾನು ನೋಡಿ ಚಿತ್ರದಲ್ಲಿ ಒಂಥರ ಇದೆ, ಸೇಮ್ ಇದೆ, ಆದರೆ ದೊಡ್ಡದಾಗಿ ಕಾಣಿಸ್ತಾ ಇದೆ ಅಷ್ಟೇ. ನೆನೆ ಅದರೊಳಗೆ ಚಿತ್ರದಲ್ಲಿ ಏನಿದೆಯೋ ಅದನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾನು ಕೊಟ್ಟಿದ್ದು 12,000 ಪೇ ಮಾಡಿದೆ. ಅಲ್ಲಿ ನಾನೇನು ಪೇ ಮಾಡಿದ್ದೀನಿ ಅದರದ್ದೇನೇನೆ ರೇಟ್ ಕೂಡ ಇದೆ, ನೋಡ್ತಾ ಇರ್ಬೋದು. ನಾನೇನು ಪೇ ಮಾಡಿದ್ದೀನೋ ಬಿಲ್ ಅಂತೆ. ಇದನ್ನು ಮಡಗ್ರಿ, ಹಂಗೆ ಮಡಗ್ರಿ ಅಂತ ಹೇಳಿದ್ದಾರೆ. ಮಡ್ಕೊಂತೀನಿ ಬಿಲ್ ಕೂಡ. ನೋಡಿ, ಡೈಮಂಡ್ ನೋಸ್ ಪಿನ್ ಇದು ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸೋದು ಅಂದರು. ನನಗೆ ತುಂಬ ದಿನದಿಂದ ಒಂದು ಆಸೆ ಇತ್ತು ಫ್ರೆಂಡ್ಸ್. ಮತ್ತು ಇದು ಬಂದು 24, ಇಲ್ಲಿ ಹೇಳಿದ್ರು ಅವರು, 24 ಕ್ಯಾರೆಟ್ ಏನೋ ಹೇಳಿದ್ರು ಡೈಮಂಡ್ದು. ಏನೋ ಏನೇನೋ ಹೇಳಿದ್ರು ಡೈಮಂಡ್, ಅದೇನೋ ನನ್ಗೆ ಅಷ್ಟು ಅರ್ಥ ಆಗಲಿಲ್ಲ ಫ್ರೆಂಡ್ಸ್. ಬೇಜಾರು ಮಾಡ್ಕೊಂಬೇಡಿ ಯಾರನ್ನೂ. ಅದೆಲ್ಲ ಏನೋ ಒಂಥರ ಬರ್ದು ತೋರಿಸಿದ್ರು, ನನ್ಗೆ ಅಷ್ಟು ಅರ್ಥ ಆಗಲಿಲ್ಲ. ಓಕೆ, ತೊಂದರೆ ಇಲ್ಲ. ಇಟ್ಕೊಬೇಕು ಅನ್ನೋದೊಂದು ಆಸೆ ಇತ್ತು, ಆಯಿತು ಅಷ್ಟೇ. ಇನ್ನೇನು ಅದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಲೈಟ್ ವೆಯ್ಟ್ ನೆಲಮಂಗ್ಲದ ಸುತ್ತಮುತ್ತ ಯಾರಾದರೂ ತುಂಬ ಚಿಕ್ಕದಾಗಿ ಏನು ಒಂದು 6 ಗ್ರಾಮು 7 ಗ್ರಾಮ್ಗೆಲ್ಲ ಕೈ ಚೈನ್ ಇದೆ, ತುಂಬ ಕಲೆಕ್ಷನ್ ಐತೆ ಫ್ರೆಂಡ್ಸ್. ನಾವೆಲ್ಲ ಏನು ತುಂಬ ಗಟ್ಟಿ ಗಟ್ಟಿಯಾಗಿ ಮಾಡಿಸ್ಕೊಬೇಕು ಅಂತ ಅಂತೀವಿ. ತುಂಬ ಲೈಟ್ ವೆಯ್ಟ್ಗೆ ಅಂದರೆ ನಿಮ್ಗೆ 6 ಗ್ರಾಮ್ಗೆ ಕೈ ಚೈನ್ ಇದೆ, 2 ಗ್ರಾಮ್ಗೆಲ್ಲ ಒಂದು ಉಂಗುರ ಸಿಗುತ್ತೆ. ಮತ್ತು ನಿಮಗೆ ಪರವಾಗಿಲ್ಲ ಅನಿಸ್ತು. ರೇಟು ಕೂಡ ಬಂದು ಬೆಳ್ಳಿ ಐಟಮ್ಸು ಸಿಗುತ್ತೆ, ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಮಧ್ಯ ಯಾವಾಗ ನಾವು ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡ್ತೀನಿ, ಯಾವ್ಯಾವ್ದು ಎಷ್ಟೆಷ್ಟು ಅಂತ. ತುಂಬ ಕಲೆಕ್ಷನ್ ಐತೆ. ಡೈಮಂಡು ನೆಕ್ಲೆಸ್ ಆಗಿರ್ಬೋದು ಅಥವಾ ಗೋಲ್ಡ್ ನೆಕ್ಲೆಸ್ಗಳು, ಹಾರಗಳು, ಪ್ರತಿಯೊಂದು ಬ್ಯಾಂಗಲ್ಸ್ ಆಗಿರ್ಬೋದು, ತುಂಬ ಚೆನ್ನಾಗೈತೆ.
ಯಾವುದೇ ಪ್ರಮೋಷನ್ ಅಲ್ಲ, ನನಗೆ ತಂದಿರೋದು, ನಾನು ನಿಮಗೆ ತೋರಿಸಿರೋದು, ನಾನು ಪೇ ಮಾಡಿದ್ದೀನಿ, ತೋರಿಸಿದ್ದೀನಿ. Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗೋಣ. ನಿಮ್ಗೆ ಇಷ್ಟ ಆದರೆ ಬೇಕಾದರೆ ಹೋಗಿ ಒಂದ್ಸಲ ನೋಡಿ. ಎಲ್ಲಿ ಬರುತ್ತೆ ಅಂದರೆ, ಇದು TB bus stop ಇಂದ ಒಂದ್ ಸ್ವಲ್ಪ ಮುಂದಕ್ಕೆ, TB bus stop ಇದೆಯಲ್ಲ, ಅಲ್ಲೇ ಒಂಚೂರು ಮುಂದಕ್ಕೆ ಕಲಾನಂದನ್ ಅಂತ ಏನು ಬರುತ್ತೆ, ಅಲ್ಲೇ ಪಕ್ಕದಲ್ಲೇ ಸ್ವಲ್ಪ TB bus stop ಹತ್ರನೇ ಇದೆ. ಹೋಗಿ ಒಂದ್ಸಲ ವಿಸಿಟ್ ಮಾಡಿ. Thank you.